ಸರ್, ಒಂದು ಸ್ಪಷ್ಟ ಸಂದೇಶ ಕೊಡಬೇಕು ನಾವು. ತಾವು
ನಮಸ್ಕಾರ ಸರ್, ನಮಸ್ಕಾರ ಸರ್,
ನಮಸ್ತೆ ನಮಸ್ತೆ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಒಂದು ಸ್ಪಷ್ಟ ಸಂದೇಶ ಕೊಡಬೇಕು ನಮ್ಮ ಪಾವಗಡ ತಾಲೂಕಿನ ಜನತೆಗೆ.
ಎಲ್ಲರಿಗೂ ನಮಸ್ಕಾರ. ಹಾಂ ಹಾಂ,
ತಾವು ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಪಾವಗಡ ತಾಲೂಕಿಗೆ ಅಭ್ಯರ್ಥಿಯಾಗಿದ್ರಿ. ಆಮೇಲೆ ಇಲ್ಲಿನ ಒಂದು ಅವರ ವೆಂಕಟರಮಣಪ್ಪರವರ ವಿರೋಧಿ ಬಣದ ಜೊತೆಗೆ ತಾವು ಕೈ ಜೋಡಿಸಿದ್ದೀರಾ ಅನ್ನೋ ಒಂದು ಆರೋಪ ತಮ್ಮ ಮೇಲೆ ಇದೆ.
ಅಭ್ಯರ್ಥಿ ಅಲ್ಲ, ಆಕಾಂಕ್ಷಿ ಆಕಾಂಕ್ಷಿ.
ಅದು ಈಗ ಆ ಒಂದು ಸನ್ನಿವೇಶದಲ್ಲಿ ಈಗ ತಾವು ಅಭ್ಯರ್ಥಿಯಾಗಿದ್ದೀರಾ, ಏನು ಕ್ಲಾರಿಫೈ ಮಾಡ್ತೀರಾ ಇದ್ರ ಬಗ್ಗೆ ಅಂತ?
ನಾನು ಅರ್ಜಿ ಹಾಕಿದ್ದು ನಿಜ, ಟಿಕೆಟೇ ಕೇಳಲಿಲ್ಲ ನಾನು ಯಾರಿಗೂ.
ಹಾಂ, ಅಲ್ಲ, ಅರ್ಜಿ ಹಾಕಿದ್ರೆ ಟಿಕೆಟ್ ಕೇಳ್ದಂಗೆ ತಾನೇ ಅಲ್ಲಿಗೆ.
ಅಲ್ಲಲ್ಲ ಅಲ್ಲಲ್ಲ, ಅರ್ಜಿ ಹಾಕೋದು ಬೇರೆ, ಟಿಕೆಟ್ ಕೇಳಿ ಲಾಬಿ ಮಾಡೋದು ಬೇರೆ. ನಮ್ಮ ಜಿಲ್ಲಾ ಸಚಿವರು ಎದುರಿಗೆ ಹೇಳಿದೆ ಮೊನ್ನೆ ನಾನು ಈ ಮಾತನ್ನು, ನಿಮ್ಗೆ ಯಾವ ಥರ ಒಂದು ಟಿಕೆಟ್ ಕೇಳಿದ್ನ ನಾನು ಸುಧಾಕರ್ ಎದುರಿಗೆ ಹೇಳಿದೆ, ಸುಧಾಕರ್ ಎದುರಿಗೆ ಹೇಳಿದೆ ನಾನು ಅಧ್ಯಕ್ಷರಿಗೂ, ನಾನು ನಿಮ್ಗೆ ಏನಾರು ಬಂದು ಟಿಕೆಟ್ ಕೇಳಿದ್ನಾ? ಕೇಳಿರಲಿಲ್ಲ ನಾನು. ಸೀರಿಯಸ್ ಅರ್ಜಿ ಹಾಕಿದ್ದು ನಿಜ, ಅರ್ಜಿ ಹಾಕ್ತಾರೆ ಎಲ್ಲರೂ, ಅರ್ಜಿ ಹಾಕಬಾರ್ದು ಅಂತ ಹಾಕಬೇಕು ಅನ್ನೋದು ಬೇರೆ ಪ್ರಶ್ನೆ. ನಾನು ಪ್ರಯತ್ನನೇ ಮಾಡಲಿಲ್ಲ. ನನಗೆ ವರಿಷ್ಠ ಮಂಡಳಿ ಹೇಳ್ತವಾಗ ಮುಂದೆ ಪಾರ್ಲಿಮೆಂಟಿಗೆ ಯಾರೂ ಇಲ್ಲ ನಿಮ್ಮ ಲೆವೆಲಿಗೆ ಅಭ್ಯರ್ಥಿ, ಆದ್ದರಿಂದ ನೀವು ಸುಮ್ಮನೆ ಇದ್ಬಿಡಿ ಅಂದರೆ ಅಷ್ಟಕ್ಕೆ ನಾನು ಯಾರಿಗೂ ಟಿಕೆಟ್ ಕೊಡಿ ಅಂತ ಕೇಳಲಿಲ್ಲ.
ಇಲ್ಲ ಸರ್,
ಆದರೆ ಕಾರ್ಯಕರ್ತರಿಗೆ ಒಂದು ಅಸಮಾಧಾನ ಇದೆ. ವಿಧಾನಸಭಾ ಚುನಾವಣೆ ಟೈಮಲ್ಲಿ ಅರ್ಜಿ ಹಾಕಿದ್ರು ಬಿಟ್ಟಿದ್ರು ಅದು ಬೇರೆ ಸರ್. ಒಂದು ಸಲ ಕೂಡ HV Venkatesh ಪರವಾಗಿ ಬಂದು ಮತ ಹಾಕಿ ಅಂತ ಒಂದು ಪ್ರಚಾರ
ಪ್ರಚಾರ ಮಾಡಲಿಲ್ಲ ಅಂತ.
ಒಂದು ಸಲ ಅಲ್ಲ, 5 ಸಲ ಬಂದಿದ್ದೀನಿ.
ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿಲ್ಲ.
ಹೇಳಿ
ಒಂದು ಸಲ ಅಂದ್ರಲ್ಲ, 5 ಸಲ ಬಂದಿದ್ದೀನಿ ನಾನು. ಕೇಳಿ,
ಅದಲ್ಲ ಸರ್, ಈಗ
ಅದು
5 ಸಲ ಬಂದು ನೀವೇನು ಹೇಳಿದ್ರಿ, ಒಂದು ಸಲನೂ ಬಂದಿಲ್ಲ ಅಂತ. 5 ಸಲ ಬಂದಿದ್ದೀನಿ.
ಈಗ ಕಾರ್ಯಕರ್ತರು ಕೇಳ್ತಾ ಇರೋದೇ ಅದನ್ನೇ ಸರ್.
ಅವರು ಸನ್ಮಾನ್ಯ ವೆಂಕಟೇಶ್ ಅವರು ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಬಂದು ಇದೇ ಸರ್ಕಲ್ನಲ್ಲಿ ಭಾಷಣ ಮಾಡಿದ್ದೇನೆ ಅಧ್ಯಕ್ಷರ ಜೊತೆಯಲ್ಲಿ.
SSK ಬಂದಿರಿ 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 ಬಂದಿರಿ.
ಆಮೇಲೆ AICC observer Sandesh Datta ಅವ್ರ ಜೊತೆಯಲ್ಲಿ 4 ಸಾರಿ ಬಂದಿದ್ದೇನೆ. ಅವ್ರು ಎಲ್ಲೆಲ್ಲಿ ಕ್ಯಾನ್ವಾಸ್ ಮಾಡ್ತಾರೋ ಅಲ್ಲಿಗೆ ಹೋಗಿ ನಾವು ಅಲ್ಲಿ ಮತ ಯಾಚನೆಯನ್ನು ಮಾಡಿ ಅವರಿಗೆ ನಾವು ಬೆನ್ನು ತಟ್ಟಿ ಭುಜ ತಟ್ಟಿ ಅಲ್ಲಿದ್ದವರಿಗೆಲ್ಲ ಹೇಳಿ ನಾನು ಮುಂದಕ್ಕೆ ಹೋಗಿದ್ದೇನೆ. 8 ಕ್ಷೇತ್ರಕ್ಕೆ ಹೋಗ್ಬೇಕು, ನಾನು ಓಡಾಡಬೇಕಲ್ಲ.
ಅದಲ್ಲ ಸರ್,
ಹೇಳಿ.
ಸಾಹೇಬ್ರು, ಅದಲ್ಲ, ವೆಂಕಟರಮಣ ಸಾಹೇಬ್ರು ಇವಾಗ ವೇದಿಕೆಯಲ್ಲೇ ಹೇಳಿದ್ರು, ಮುಖ್ಯಮಂತ್ರಿ ಎದುರುಗಡೆ ನಾನು ಸೋಲಿಸ್ತೀನಿ ಚಂದ್ರಪ್ಪನವರು ಅಂತ. ಅಲ್ಲ, ಈಗ ಓಪನ್ ಆಗಿ ಹೇಳಿದ್ದಾರೆ, ಮುನಿಸು ನಾವು ಸರ್ ಮಾಡ್ಕೊಂಡಿದ್ದೀವಿ ಅಂತ.
ಸತ್ಯ ಅವ್ರು ಹೇಳಿ.
ಅಲ್ಲ, ಎಲ್ಲೋ ಒಂದು ಕಡೆ ವೆಂಕಟರಮಣಪ್ಪರಿಗೆ ಇನ್ನೂ ಒಂದು ಸ್ವಲ್ಪ ನಿಮ್ಮ ಮೇಲೆ ಕೋಪ ಇದೆ ಅಂತ
ಏನಾದರೂ ಅದೇ ಹಂಗೆ ಮುಸ್ಕಿನ ಗುದ್ದಾಟ ಇದೆಯಾ ಸರ್?
ಏ ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಅವ್ರದ್ದು ನಮ್ಮದು ಹಳೆ ಸಂಬಂಧ, 10 ವರ್ಷ ಭಾಳ ಚೆನ್ನಾಗಿದೆ.
ಸರ್, ಮುಸ್ಕಿನ ಗುದ್ದಾಟ ಹಂಗೆ ಇದೆಯಾ? ಅಲ್ಲ, ಅದೆಲ್ಲ ಮುನಿಸು ಮರೆದಿದ್ದೀರಾ?
ಮಾತು ಕೊಟ್ಟ ಮೇಲೆ ಬ್ರಹ್ಮ ಬಂದ್ರು ಮಾತು ತಪ್ಪಲ್ಲ, ನಡೀರಿ
ಮುಸುಕಿನ ಗುದ್ದಾಟ
ಅವರು ಬೆಂಗಳೂರಿಗೆ ಬಂದರೆ ನನಗೆ ಬಿಡದಲ್ಲೇ ತಿಂಡಿ ತಿಂದಿರಲ್ಲ, ನಾನು ಬಿಡದಲ್ಲೇ ಊಟ ಮಾಡ್ತಿರಲ್ಲ.
ಹೇಳಿದ್ರು, ಅದನ್ನು ಹೇಳಿದ್ರು.
ಅದೆಲ್ಲ ಓಕೆ.
ಅವರು ನಾನು
ಸರ್, ಈಗ
ಈಗ
ಮುದ್ದನ್ಮೇಗೌಡರು ಇವರೆಲ್ಲ ನಾವು
ಚುನಾವಣೆ ಕ್ಷಣಗಣದಲ್ಲಿ ಇದೆ, ಯಾವ ರೀತಿ ಮತ ಕೇಳ್ತೀರಾ?
ಅಣ್ಣ. ಇಷ್ಟೇ ಈಗ ಇವ್ರದ್ದು ಡೌಟ್ ಏನು ಇಲ್ಲ.
ನೋ ಏನಿಲ್ಲ ಅಂತದ್ದೇನಿಲ್ಲ.
ಸರಿ ಹೋಗಿದೆ ಸರ್, ಇವಾಗ ಸರಿ ಹೋಗಿದೆಯಾ ಸರ್?
ಆ ಬಿ ಟೀಮ್ ಅನ್ನೋರು ಒಂದು 7-8 ಜನ ಇದ್ರಲ್ಲ ಅವರು ಅಷ್ಟೇ,
ಒಂದ್ಸರಿ ತಂದೆ ಮಕ್ಕಳೇ ಅದೇ ಬೇಜಾರಾಗ್ತವೆ, ಅಣ್ಣ ತಮ್ಮಗಳು ಕಿತ್ತಾಡ್ತೀವಿ, ಏನು ಹಂಗೆ
ಈಗ ಸರ್ ಅದೇ ಬಿ ಟೀಮು ನಿಮಗೆ ಸಪೋರ್ಟ್ ಮಾಡುತ್ತಾ
ಸರ್ ಸರಿ ಹೋಗಿದೆ ಸರ್
ಇಟ್ಕೊಳಕಾಯ್ತದ ಅದನ್ನ?
ಸರ್?
ಇವಾಗ.
ಬಿ ಟೀಮ್ ಏನಾದರೂ ಈಗ ನಿಮಗೆ
100ಕ್ಕೆ 200 ಭಾಗ ಸರಿ ಹೋಗಿದೆ.
ಓಕೆ ಸರ್.
ಎಲ್ಲ ಸರಿ ಹೋಗಿದೆ, ಏನು ಸಮಸ್ಯೆ ಇಲ್ಲ. ಚಂದ್ರಪ್ಪಣ್ಣವ್ರನ್ನ ಗೆಲ್ಲಿಸ್ತೀವಿ, ಅತಿ ಹೆಚ್ಚು ಮತಗಳನ್ನ ಪಾವಗಡದಿಂದ ಕೊಡಿಸ್ತೀವಿ ಅಂತ.
ಎಲ್ಲ ಗೆದ್ದ ಮೇಲೆ ಮತ್ತೆ ಮತ್ತೆ ವಿಧಾನಸಭಾ ಚುನಾವಣೆಯಲ್ಲಿ ಅದೇ ರೀತಿ ಮಾಡ್ತೀರಾ ಅಂತ ಅನುಮಾನ ಇದೆ ಕಾರ್ಯಕರ್ತರಿಗೆ.
ಕೆಲಸ ನನಗೆ ಬೇರೆ ಕೆಲಸ ಇಲ್ವಾ?
ಅಲ್ಲ, ಅವ್ರು ಹೇಳ್ಕೊಡ್ತಾರೆ ಅಂತ ಅವ್ರ ಟೀಮ್ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಂಗೆ ಈ ಸಾರಿ ಚಂದ್ರಪ್ಪ ಗೆದ್ರೆ ನಮಗೆ MLA candidate ಅಂತ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಜನ ಹೇಳ್ತಾ ಇದ್ದಾರೆ.
ನನ್ನ ಹಿನ್ನೆಲೆ ಆ ಥರ ಇಲ್ಲ ನೋಡಿ. ನಾನು ಬೆಳೆದು ಬಂದಿರೋ
ಯಾವನಾದ್ರೂ 50 ಓಟ್ ಹಾಕ್ಸೋ ಯೋಗ್ಯತೆ ಐತಾ?
ಅಲ್ಲ, ಅವ್ರು ಹೇಳ್ತಾ
ಒಂದೇ
ಒಂದೇ
ಇದ್ದಾರೆ.
ಫಂಕ್ಷನ್
ನಡೀರಿ,
ಅಲ್ಲ,
ಓಕೆ.
ಮಾತಾಡಿ ಪ್ರಯತ್ನ.
ಈಗ ಬಿ ಟೀಮ್ ಏನಾದ್ರು ಈಗ ಅಭ್ಯರ್ಥಿ ಆಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡುತ್ತಾ
ಈಗ ನಾನು ಬೆಳೆದು ಬಂದಿರುವ ರೀತಿ ಬೇರೆ,
ಹ್ಞೂ ಹ್ಞೂ ಸರ್.
ಅಂತ?
ನನ್ನ ಬೆಳೆ ಬಂದಿರುವ ರೀತಿ ಆ ರೀತಿ ಇಲ್ಲ, ನನ್ನ ಹಿನ್ನೆಲೆನೇ ಬೇರೆ ಥರ ಇದೆ.
ಆಯ್ತು ಸರ್. ಇವಾಗ ನಿಮ್ಗೆಲ್ಲ ವಿಶ್ವಾಸ ಇದೆಯಾ ಸರ್?
ಸರ್, ಈಗ
ಸರ್.
ಗೆಲ್ಲೋ ವಿಶ್ವಾಸ?
ಒಟ್ಟಾರೆಯಾಗಿ ಪಾವಗಡ ಸೇರಿದಂಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಒಂದು ಸನ್ನಿವೇಶ ಇದೆ ತಮ್ಮ ಪರವಾಗಿ?
ಎಲ್ಲ ಕಡೆ ನಮ್ಮ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರ, DK Shivakumar ಅವರ ಕಾರ್ಯಕ್ರಮ 5 ಯೋಜನೆ ಇದೆಯಲ್ಲ, ಅದು ಇವತ್ತು ನಮ್ಮ ಬೆನ್ನಿಗೆ ಕಾವಲಾಗಿ ನಿಂತಿದೆ. ಎಲ್ಲೋದ್ರು ಹೆಣ್ಣು ಮಕ್ಕಳು, ಬೇರೆ ಅನ್ಯ ಪಕ್ಷದ BJP ಹೆಣ್ಣು ಮಕ್ಕಳು ಸಹ ನಮಗೆ ಓಟ್ ಹಾಕ್ತಾರೆ ಇವಾಗ.
ಹ್ಞೂ ಸರ್. ಹ್ಞೂ ಸರ್.
ಅವ್ರಿಗೆ ಗಂಡ್ರ ಮಾತು ಕೇಳೋಂಗಿಲ್ಲ, ಯಾಕೆಂದರೆ ತಿಂಗಳ 5,500 ರೂಪಾಯಿ ಬರುತ್ತಪ್ಪ ಅಂತ.
5-5,000 ರೂಪಾಯಿ.
5,500 ರೂಪಾಯಿ ಬರುತ್ತೆ ಸ್ವಾಮಿ ಒಂದು ಕುಟುಂಬಕ್ಕೆ.
ಎರಡು ಪಕ್ಷ ಒಂದಾಗಿದಾವಲ್ಲ ಸರ್, JDS BJP, ನಿಮ್ಗೇನು ತೊಂದರೆ?
ಏನೂ ಆಗಲ್ಲ ಸರ್, ಏನೂ ಆಗಲ್ಲ. ಅವ್ರ ಪಕ್ಷದವ್ರು JDSನವರು 50% ನಮ್ಮ ಕಾಂಗ್ರೆಸ್ ಈಗ ಜಾಯ್ನ್ ಆಗ್ತಾರೆ. ಯಾಕೆ ಅವರು ಜಾತ್ಯತೀತ ಪಕ್ಷದಲ್ಲಿ ಇದ್ದವರು ಅವರು. ಈಗ ಜಾತಿವಾದಿಗಳ ಪಕ್ಷಕ್ಕೆ ಹೋದ್ಮೇಲೆ ಅದರಲ್ಲಿ 50% ಭಾಗ ನಮ್ಮ ಜೊತೆಗೆ ಬಂದಿದ್ದಾರೆ.
Okay okay sir, thank you.
ಹೆಣ್ಣು ಮಕ್ಕಳು 100ಕ್ಕೆ 90 ಭಾಗ ನಮ್ಮ ಜೊತೆಲಿದ್ದಾರೆ.
ನಿಮಿಷ.
ಭಾರತೀಯ ಜನತಾ ಪಕ್ಷದ
ಒಂದು ನಿಮಿಷ ಇರಪ್ಪ.
Okay sir, thank you.
JDSನವರ ಮನೆಯ ಗೌರವಾನ್ವಿತ ಹೆಣ್ಮಕ್ಳು ನಮಗೆ ಓಟ್ ಕೊಡ್ತಾರೆ.
ಹಾಂ, ನಿಮ್ಮದು.